ಆಗಸ್ಟ್ ತಿಂಗಳು ಕೆಲವರಿಗಾಗಿ ಅದೃಷ್ಟದ ಬಾಗಿಲು ತೆರೆದಿಡಲಿದೆ. ತಾರಾ ಗ್ರಹಗಳ ಸ್ಥಿತಿಗತಿಯಂತೆ ಈ ತಿಂಗಳು ಕೆಲ ರಾಶಿಯವರಿಗಂತೂ ರಾಜಯೋಗ, ಹಣಕಾಸು ಲಾಭ, ಒಳ್ಳೆಯ ಕಾರ್ಯಗಳಲ್ಲಿ ಯಶಸ್ಸು, ವೈವಾಹಿಕ ಜೀವನದಲ್ಲಿ ಸಂತೋಷ ಎಲ್ಲವೂ ದೊರೆಯಲಿದೆ. ಇಲ್ಲಿದೆ ಅದರ ಸಂಪೂರ್ಣ ವಿವರ ನೋಡೋಣ ಬನ್ನಿ. ಒಂದನೆಯದಾಗಿ ಧನುರಾಶಿ. ಹೌದು, ಈ ರಾಶಿಯವರು ಈ ತಿಂಗಳಲ್ಲಿ ಬಹಳ ಅದೃಷ್ಟ ಹೊಂದಿದ್ದಾರೆ. ಕೆಲಸದಲ್ಲಿ ಪ್ರಗತಿ, ಹಳೆಯ ಕೆಲಸಗಳು ಮುಗಿಯುವುದು, ಗೃಹಯೋಗ ಸಿಗುವುದು, ನೆರೆಹೊರೆಯವರಿಂದ ಸಹಾಯ, all combine to bring peace and success. Boss ಹಾಗೂ ಹಿರಿಯರ ಮೆಚ್ಚುಗೆ ಸಿಗಲಿದೆ. ದುಡಿಮೆಗೂ ಉಚಿತವಾದ ಫಲ ದೊರೆಯಲಿದೆ. ಎರಡನೇದಾಗಿ ಮಕರ ರಾಶಿ. ರಾಜಯೋಗ ಪ್ರಭಾವದಿಂದ ಈ ತಿಂಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಲಿದೆ. ನಿಮ್ಮ ದುಡಿಮೆ, ಆತ್ಮವಿಶ್ವಾಸದಿಂದ ಹಳೆಯ ಹಿನ್ನಡೆ ಮರೆತು ಹೊಸ ಪ್ರಾರಂಭವಾಗಲಿದೆ. ಉದ್ಯೋಗದಲ್ಲಿ ಬಡ್ತಿ, ಹೊಸ ಆಫರ್ ಅಥವಾ ವಿದೇಶ ಪ್ರಯಾಣ ಸಾಧ್ಯತೆ ಕೂಡ ಇದೆ. ಮೂರನೇದಾಗಿ ಮೀನ ರಾಶಿ. ಈಗ ನಿಮ್ಮ ಕಾಲ ಶುಭವಾಗಿದೆ. ಆರ್ಥಿಕವಾಗಿ ಲಾಭ, ಬಡ್ಡಿದಾರರಿಂದ ಹಣ ಮರಳಿ ಸಿಗುವುದು, ಹೊಸ ವ್ಯಾಪಾರ ಪ್ರಾರಂಭ ಮಾಡಲು ಅವಕಾಶ. ಆಲ್ ಸೈನ್ಸ್ ಆಫ್ ರಾಜಯೋಗ. ಮನಸ್ಸು ಶಾಂತವಾಗಿರುತ್ತದೆ, ಕುಟುಂಬದ ಬೆಂಬಲ ಸಿಗಲಿದೆ, ಹೆಸರಿನಲ್ಲಿ ಹಳೆ ವಿಚಾರಗಳು ಇತ್ಯರ್ಥವಾಗುತ್ತದೆ. ನಾಲ್ಕನೇದಾಗಿ ವೃಷಭ ರಾಶಿ. ಈ ರಾಶಿಯವರಿಗೆ ಆಸ್ತಿ ವಿಚಾರದಲ್ಲಿ ಲಾಭ ಸಿಗಬಹುದು. ಮನೆ ಖರೀದಿ ಅಥವಾ ವಾಸ್ತುವು ಸಂಬಂಧಿಸಿದ ಯಶಸ್ಸು ಸಿಗಬಹುದು. ಉದ್ಯೋಗದಲ್ಲಿ ಪದೋನ್ನತಿ, ಸಹೋದ್ಯೋಗಿಗಳಿಂದ ಮೆಚ್ಚುಗೆ ಸಿಗಲಿದೆ. ಆರ್ಥಿಕ ಲಾಭವು ಹೆಚ್ಚಿನ ಮಟ್ಟದಲ್ಲಿ ಕಾಣಸಿಗಲಿದೆ. ಈ ನಾಲ್ಕು ರಾಶಿಯವರಿಗೆ ಆಗಸ್ಟ್ ತಿಂಗಳು ಚಂದದ ಬದಲಾವಣೆ ತರಲಿದೆ. ಒಳ್ಳೆಯ ಕೆಲಸಗಳಿಗೆ ಅವಕಾಶ ಸಿಗುತ್ತದೆ. ಹಣದ ಲಾಭ, ಹೆಸರು, ಮರ್ಯಾದೆ, all possible due to Rajayoga. ಹೌದು, ಇವು ನಿಮ್ಮ ರಾಶಿಯಾದರೆ ಈ ತಿಂಗಳು ನಿಮ್ಮದೇ. ಪರಿಶ್ರಮ ಮಾಡಿರಿ, ಧೈರ್ಯ ಇಡಿ, ಯಶಸ್ಸು ಖಚಿತ.